ಮಂಡ್ಯ ತಾಲೂಕು ಪಂಚಾಯತ್ ನೂತನ ಕಟ್ಟಡದ ಶಂಕುಸ್ಥಾಪನೆಯನ್ನ ಶಾಸಕರಾದ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಪಿ.ರವಿಕುಮಾರ್ ಗೌಡ ಗಣಿಗ ಅವರ ಅಧ್ಯಕ್ಷತೆಯಲ್ಲಿ ನೆರವೇರಿಸಲಾಯಿತು. ಇದೇ ವೇಳೆ ಮಾತನಾಡಿದ ಅವರು, ಸರ್ಕಾರದ ವತಿಯಿಂದ ಕಟ್ಟಡ ಸ್ಥಾಪನೆಗೆ 4 ಕೋಟಿ ಹಣ ಬಿಡುಗಡೆಯಾಗಿದ್ದು, ಮುಂದಿನ ತಿಂಗಳು ಕಟ್ಟಡ ಪ್ರಾರಂಭವಾಗಿ ಒಂದು ವರ್ಷದೊಳಗೆ ಉದ್ಘಾಟಿಸಲಾಗುತ್ತೆ. ಇತರ ಇಲಾಖೆಗಳನ್ನು ಒಂದೇ ಸೂರಿನಡಿ ತರುವ ಯೋಜನೆಯನ್ನು ನಡೆಸಲಾಗ್ತಾ ಇದ್ದು, ಮುಂದಿನ ದಿನಗಳಲ್ಲಿ ಎಲ್ಲಾ ಇಲಾಖೆಗಳನ್ನು ಒಂದೆಡೆ ತರಲಾಗುತ್ತೆ ಅಂತ ತಿಳಿಸಿದ್ದಾರೆ.
ನಿರ್ವಹಿಸ್ತಾ ಇದೆ. ಅದನ್ನೆಲ್ಲ ಒಂದೇ ಸೂರಿನಡಿ ತರಬೇಕು ಅಂತೇಳಿ ಒಂದು ಜಾಗವನ್ನ DC office ಎದುರುಗಡೆ ನೋಡ್ತಾ ಇದೀವಿ. ಅಲ್ಲೇ ಈಗೇನು ಎಲ್ಲ ಕಟ್ಟಡಗಳು ಬೇರೆ ಬೇರೆ ಕಡೆ ಇದೆ, ಅದನ್ನೆಲ್ಲ ಒಂದೇ ಇಲಾಖೆಗಳೆಲ್ಲ ಒಂದೇ ಕಡೆ ನಿರ್ವಹಿಸುವಂಗೆ ಹೊಸ ಕಟ್ಟಡಗಳನ್ನ ಶೀಘ್ರದಲ್ಲೇ ನಿರ್ಮಿಸೋದಕ್ಕೆ ನಾವು ಅದರ ಶಂಕುಸ್ಥಾಪನೆಯನ್ನು ಆರಂಭಿಸ್ತೀವಿ. ಇವತ್ತು ಹಲವಾರು ಯೋಜನೆಗಳು ಮಂಡ್ಯ ವಿಧಾನಸಭಾ ಕ್ಷೇತ್ರಗಳಲ್ಲಿ ಜಾರಿಗೆ ತರ್ತಾ ಇದೀವಿ. ಸರ್ಕಾರ ಕೂಡ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು ನಾವು ಕೇಳೋದಕ್ಕೆಲ್ಲ ಯಾವುದೂ ಇಲ್ಲ ಅಂತ ಹೇಳಿಲ್ಲ. ಈಗ 33 ಕೋಟಿಯಲ್ಲಿ ಮಂಡ್ಯದ ಮುಖ್ಯ ರಸ್ತೆ ಆಗ್ತಾ ಇದೆ. ಇವತ್ತು SCP ಇಲ್ಲಿ 13 ಕೋಟಿ ರೂಪಾಯಿಯಲ್ಲಿ ರಸ್ತೆಗಳ ಕಾಮಗಾರಿಗಳು ನಡೀತಾ ಇದೆ. ಇವತ್ತು ಸಾತ್ನೂರಲ್ಲಿ 1 ಕೋಟಿ ರೂಪಾಯಿ ರಸ್ತೆಯನ್ನ ಶಂಕುಸ್ಥಾಪನೆಯನ್ನ ಮಾಡ್ತಾ ಇದ್ವಿ, ಗುದ್ಲಿ ಪೂಜೆಯನ್ನ ಮಾಡ್ತಾ ಇದ್ವಿ. ಹೀಗೆ ಹಲವಾರು ಅಭಿವೃದ್ಧಿ ಕಾರ್ಯಗಳು ಶರವೇಗದಲ್ಲಿ ನಡೀತಾ ಇದೆ. ನಿಮ್ಮೆಲ್ಲರ ಸಹಕಾರ ಇದ್ರೆ ಮಂಡ್ಯದಲ್ಲಿ ಮತ್ತೆ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತೀವಿ ಅಂತ.
ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಆಡಳಿತಾಧಿಕಾರಿಗಳಾದ ಎಂ ಬಾಬು, ಕಾರ್ಯನಿರ್ವಾಹಕ ಅಧಿಕಾರಿ MS Veena, tahsildar doctor Shivakumar Biradar, AEE KRDL Pavitra, taluk ಯೋಜನಾಧಿಕಾರಿ HR Srinivas, taluk panchayat ಸಹಾಯಕ ನಿರ್ದೇಶಕರುಗಳಾದ ಶ್ರೀಧರ್, ಮಲ್ಲೇಶ್, ತಾಲೂಕು ಪಂಚಾಯತ್ ವ್ಯವಸ್ಥಾಪಕರಾದ ಭೈರೇಶ್ ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ನಗರಸಭಾ ಸದಸ್ಯರುಗಳಾದ ಗೀತಾ, HC ಮಂಜು, ಗಂಗಾಧರ್, ಶ್ರೀಧರ್, ರಾಮಲಿಂಗಯ್ಯ, ಮುಖಂಡರುಗಳಾದ ಕಾಂತಾ, ರುದ್ರಪ್ಪ, MS Chidambar, ಅಪ್ಪಾಜಿ, ಶಿವಪ್ರಸಾದ್, ಅಭಿಷೇಕ್ ಇನ್ನಿತರರು ಹಾಜರಿದ್ದರು. ಇದಕ್ಕೂ ಮುನ್ನ ಮಂಡ್ಯ ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಎದುರು ಆಸ್ಥಾ ಫೌಂಡೇಶನ್ ಬೆಂಗಳೂರು ನಿರ್ಮಾಣದ ಹವಾನಿಯಂತ್ರಿತ ಹೈಟೆಕ್ ಸಾರ್ವಜನಿಕ ಶೌಚಾಲಯವನ್ನು ಟೇಪ್ ಕಟ್ ಮಾಡುವ ಮೂಲಕ ಶಾಸಕ ರವಿಕುಮಾರ್ ಗೌಡ ಗಣಿಗ ಅವರು ಉದ್ಘಾಟಿಸಿದರು.
ಆಫ್ ಮಾಡು, 50.
ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. Sir, MLA sir.